ಊಟ ಆತಾ? ಹ್ಞೂ. ಸಂಜಿಕೆ ಏನು ಮಾಡ್ತಿ ಮತ್ತೆ? ಸಂಜಿಕೆ ಸಂಜಿಕೆ ಏನು ಮಾಡ್ತಿ?
ಸಂಜಿಕೆ ಇದ್ರಾಗ ಇಟ್ಕೊಂಡಿರ್ತೀನಿ.
ಉಳಿತೈತಾ ಸಂಜೆ ಮುಂದೆ?
ಅಲ್ಲ, ಇದ್ರಾಗ ಇಟ್ಕೊಂಡಿರ್ತೀನಿ.
ಇದ್ರಾಗನ ಈಗ ಉಂಡು ಉಳಿಸ್ತೀಯಾ ನೀವು? ದೇವ್ರೇ. ಅನಿತಾ, ಈ ಅಮ್ಮಗ್ ನೋಡೋರು ಯಾರು ಇಲ್ಲ ನಿಮ್ಮ ಊರಾಗ?
ಎದಕ್ರಿ?
ಯಾರಿಗಾರ ಒಂದು ನೋಡಂತ ಹೇಳ ಪಾಪ, ನಾ ಬೇಕಾದ್ರೆ ಪಗಾರ ಕೊಡ್ತೀನಿ.
ಯಾರ್ರಿ?
ಯಾರ ಅಮ್ಮಗ ಒಂದ್ ಸ್ವಲ್ಪ ತಲಿಗೆ.
ಈ ಅಮ್ಮಗ್ರಿ ಗಂಡ್ ಮಕ್ಳು ಸೊಸ್ತ್ಯಾರಿ ಎಲ್ಲ ಅದಾರ್ರಿ.
ಇಲ್ಲ, ಈಗ ಇವ್ರ ಜೋಡಿ ಇಲ್ಲ.
ಇವ್ರ ಜೊತೆ ಇಲ್ರಿ, ನೋಡೋದ್ ಬರ್ತಂತ ಊರ್ ಬಿಟ್ಟು ಹೊರಗೆ ಹೋಗ್ಯಾರ.
ಅದ ತಪ್ಪಲ್ಲ.
ತಪ್ಪ್ರಿ.
ನೋಡಿ, ತಲಿ ಕೆರ್ಕೊಳಂತಾಳ ಅಮ್ಮ.
ಹೌದ್ರಿ.
ಒಂದ್ ಏನಿನ ಬಾಚುನ್ಕಿ ಏನಾರ ತಂದು ಕೊಡ್ತೇನ ಅನಿತಾ? ಅಮ್ಮ ಸೋಮವಾರ ತೊಂಬ, ರೊಕ್ಕ ಕೊಡ್ತೀನಿ. ಏನಾಗ್ಯಾವ ಅಮ್ಮ ತಲ್ಯಾಗ? ಏನಾಗ್ಯಾವ? ಯಾರೂ ನೋಡುದಿಲ್ಲ ಏನು. ಯವ್ವ ಅನಿತಾ, ಅನಿತಾ ಬಾಯ್ಲೆ, ನಾಳೆ ಏನಿನ ಬಾಚುನ್ಕಿ ತಂದು ಕೊಡ್ತೀನಿ. ಆಕಿಗೆ 50 ರೂಪಾಯಿ ಕೊಡ್ತೀನಿ, ಆಕಿಗೆ ಬಾಚಿ ಬಿಡು. ನಿನ್ಗೆ 50 ರೂಪಾಯಿ ಕೊಡ್ತೀನಿ, ಪುಣ್ಯ ಬರ್ತ. ಹಾಂ, ಏನಾಗಿದ್ದಂಗದವ್ ಕೆರ್ಕೊಳಕುಂತಾಳ. ನಾಳೆ ಸೋಮವಾರ ದಿವ್ಸ ತೊಂಬ, ಏನಿನ ರೊಕ್ಕ ಪ್ಲಸ್ ನಿನ್ಗೆ 50 ರೂಪಾಯಿ.
ಹಾಂ ರೀ, ರೊಕ್ಕ ಕೊಡೋದು ಬ್ಯಾಡ್ರಿ ನನಗೆ.
ಆಕಿ ಇರ್ಲಿ ಇರ್ಲಿ, ಆಕಿಗೆ ತಲೆ ಬಾಚಿ ಆಕಿ ಏನು ಹೋಗಂಗೆ ಮಾಡ್ಬಿಡು, ನಿನ್ಗೆ 50 ರೂಪಾಯಿ ಕೊಡ್ತೀನಿ. ಹಾಂ, ಪುಣ್ಯ ಬರ್ತ ನೋಡುವ. ಕೆರ್ಕೊಳಕುಂತಾಳ ಅಮ್ಮ. ಏನು ಮಾಡೋದು? ಯಾರಿಗೂ ಬರಬಾರ್ದವ ಇಂಥ ಕಷ್ಟ, ಯಾರಿಗೂ ಬರಬಾರ್ದು. ಎದಕ್ಕೆ ಅಡ್ಡಾಡ್ತಾರ ಇವ್ರು ಬಿಸಿಲಾಗ? ನೋಡಿ ಹೆಂಗೆ ಬರ್ತಾರ ನೋಡ್ದ, ಮ್ಯಾರಥಾನ್ದಾಗ ಓಡ್ ಬಂದಂಗೆ ಮಾಡ್ತಾರ ನೋಡಿ, ಮ್ಯಾರಥಾನ್ದಾಗ ಓಡ್. ಏನು ಬಿಸಿಲಾಗ ಅಡ್ಡಾಡ್ತೀರೋ ತಮ್ಮ? ಇಲ್ಲಿ ಬಾಯ್ಲೆ, ಅಂಗಡಿಯಾಗ ಹೆಣ್ಣಿನ ಬಾಚುನ್ಕಿ ಸಿಗ್ತಾವ ಕೇಳ್ಕೊಂಬರೋಗು. ಹೆಣ್ಣಿನ ಬಾಚುನ್ಕಿ
ಏನೇನ್ ಬಾಕಿ?
ಈಗ ಈಗ ತರಸ್ಲೇನ ಅಂಗಡಿಯಾಗ?
ಈಗ ಬ್ಯಾಡ್ರಿ ಟೀಚರ್, ನಮ್ಮ ಮನೆಗೆ ಹೊಂಟೀವ್ರಿ.
ಹೊಟ್ರೆ ಮುಂದಿನ ಸೋಮವಾರ, ಮುಂದಿನ ಸೋಮವಾರ ಸೂಟಿ. ಒಟ್ಟು ತೊಂಬ ಹಂಗಾರ ನೀನು. ಅಲ್ಲ, ಅಲ್ಲಿ ತನಕ ತಲಿ ಭಾಳ ಅಮ್ಮಗ. ಈಗ ನಾಳೆ ನಾ ಸಂತ್ಯಾಗ ತೊಗೊಂಬರ್ತೀನಿ. ನಾಳೆ ಸ್ವಲ್ಪ ಲಗುನ ಬಂದಂದ್ರೆ ಬಾಚ್ತೀನಿ.
ಏ ನಾಳೆ ಆಗಲ್ರಿ ಟೀಚರ್.
ಹಾಂ,
ನಾಳೆ ನಾವು ಸಾಮಾನು ಹೋಳ್ಗಿ ಪಾಳ್ಗಿ ಮನ್ಯಾಗ ಹೋಳ್ಗಿ ಮಾಡ್ತೇವೆ.
ನಾಳೆ ಸೂಟಿ ಏನ ಇಲ್ಲ?
ಚಲೋ ಐತ್ರಿ.
ಚಾಲೋ ಐತಿ. ಹ್ಞೂ, ಆಯ್ತಾ ಆಯ್ತಾ ಆಯ್ತಾ, ನೋಡುನ.
ನಾಳೆ.
ಏಯ್ ಹಾಪ, ಬಿಡ್ಲ ಬಿಡ್ಲಿ, ಸೂಟಿ ಕೊಟ್ಟದ. ಒಂಬತ್ತು ಇದಾತರ ಪರೀಕ್ಷೆ ಮುಂಜಾನೆ. ಹೋಗ್ಬಿಡು. ಏನಾತೋ, ಏನ್ ತಿನ್ನಾತಿಯೋ? ಓಪ, ಆರಾಮದೀನಿ ಆರಾಮದೀನಿ. ನಡಿ ಕುಂದ್ರಿ ಕುಂದ್ರಿ, ಎಲ್ಲಾರು ಕುಂದ್ರಿ, ಬರ್ತೀನಿ.